ನಮಸ್ಕಾರ ಆದರ್ಶೀಲ ರಾಷ್ಟ್ರೀಯ ಪಠ್ಯಕ್ರಮದ ಆರಂಭ ಮತ್ತು ಪ್ರವೇಶದ ವಿಡಿಯೋ ಶ್ರೇಣಿಗೆ ನಿಮಗೆ ಸ್ವಾಗತ ಬನ್ನಿ ಈ ವಾರದ ವಿಷಯ ಹೊರಾಂಗಣ ಆಟದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ ದೈಹಿಕ ಚಟುವಟಿಕೆಯ ಜೊತೆಗೆ ಹೊರಾಂಗಣ ಆಟಗಳು ಮಕ್ಕಳಿಗೆ ತುಂಬ ಪ್ರಯೋಜನಕಾರಿಯಾಗಿವೆ ಇದು ಅವರು ಸ್ನೇಹಿತರೊಂದಿಗೆ ಬೆರೆಯುವ ಅವಕಾಶವನ್ನು ನೀಡುತ್ತದೆ ಆಟಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಅವರಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ ಕಬಡ್ಡಿ ಖೋ ಕಣ್ಣ ಮುಚ್ಚಾಲೆ ಮತ್ತು ಜೂಟಾಟ ಈ ಆಟಗಳು ವರ್ಷಗಳಿಂದ ನಡೆದುಕೊಂಡು ಬಂದಿವೆ ಈ ಆಟಗಳನ್ನು ಆಡಲು ಯಾವುದೇ ಹಣವನ್ನು ಖರ್ಚು ಮಾಡುವ ಅಗತ್ಯವಿಲ್ಲ ಮತ್ತು ಅವುಗಳನ್ನು ಆಡಲು ತುಂಬ ಖುಷಿಯಾಗುತ್ತದೆ ಬನ್ನಿ ಈ ವಾರ ನಾವು ಮಕ್ಕಳೊಂದಿಗೆ ಯಾವ ಯಾವ ಚಟುವಟಿಕೆಗಳನ್ನು ಮಾಡಲಿದ್ದೇವೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ ಸೋಮವಾರ ಮತ್ತು ಮಂಗಳವಾರ ಮಾಡಬೇಕಾದ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ ಬ್ಲಾಕ್ ಒಂದು ಸ್ವಾಗತ ಮತ್ತು ಆಟ ಎಲ್ಲ ಮಕ್ಕಳನ್ನು ಹ್ಯಾಂಡ್ಶೇಕ್ ಮಾಡುವ ಮೂಲಕ ಸ್ವಾಗತಿಸಿ ನಂತರ ಸ್ವಚ್ಛತೆ ಪರಿಶೀಲಿಸಿ ಈಗ ಮಕ್ಕಳು ತಮಾಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳುವ ಮೂಲಕ ಹಾಜರಾತಿಯನ್ನು ತೆಗೆದುಕೊಳ್ಳಿ ಈಗ ಪೋಷಕರಿಗೆ ಮತ್ತು ಮಕ್ಕಳಿಗೆ ಮುಕ್ತ ಆಟಕ್ಕಾಗಿ ವಸ್ತುಗಳನ್ನು ನೀಡಿ ಆಟವನ್ನು ಆಡಿದ ನಂತರ ವಸ್ತುಗಳನ್ನು ಸರಿಯಾದ ಸ್ಥಳದಲ್ಲಿ ಇಡಲು ಮಕ್ಕಳನ್ನು ಪ್ರೋತ್ಸಾಹಿಸಿ ಬ್ಲಾಕ್ ಎರಡು ಕಲಿಕೆ ಮತ್ತು ಆಟ ನಂತರ ಮಕ್ಕಳನ್ನು ಪೋಷಕರೊಂದಿಗೆ ವೃತ್ತದಲ್ಲಿ ನಿಂತುಕೊಳ್ಳಲು ಹೇಳಿ ಮತ್ತು ಶಿಶುಗೀತೆಯನ್ನು ಮಾಡಿಸಿ ಈಗ ಬ್ಯಾಗ್ನಲ್ಲಿ ಯಾವ ವಸ್ತುಗಳಿವೆ ಸ್ಪರ್ಶಿಸಿ ಕಂಡುಹಿಡಿಯುವ ಚಟುವಟಿಕೆಯನ್ನು ಮಾಡಿಸಿ ಅಂಗನವಾಡಿಯ ನಿಮ್ಮ ಹೊಸ ಸ್ನೇಹಿತರ ಹೆಸರನ್ನು ಹೇಳಿ ನೀಡಿರುವ ಕಾಗದದ ಮೇಲೆ ನಿಮ್ಮ ಕೈಯ ಆಕಾರವನ್ನು ಬಿಡಿಸಿ ಮತ್ತು ಹೆಬ್ಬೆರಳಿನ ಬಳಿ ಕೊಕ್ಕನ್ನು ಬಿಡಿಸುವ ಮೂಲಕ ಪಕ್ಷಿಯ ಚಿತ್ರವನ್ನು ಬಿಡಿಸಿ ಬ್ಲಾಕ್ ಮೂರು ಪ್ರತಿಬಿಂಬ ಮತ್ತು ಮುಕ್ತಾಯ ಎಲ್ಲ ಮಕ್ಕಳನ್ನು ಅಂಗನವಾಡಿಯ ಹೊರಗೆ ಕರೆದುಕೊಂಡು ಹೋಗಿ ಆಟವನ್ನು ಆಡಿಸಿ ಈಗ ಮಕ್ಕಳನ್ನು ವೃತ್ತದಲ್ಲಿ ಕುಳಿತುಕೊಳ್ಳಲು ಹೇಳಿ ಇಂದು ನಾವು ಏನೇನು ಮಾಡಿದ್ದೆವು ನಿಮಗೆ ಏನು ಇಷ್ಟವಾಯಿತು ಎಂದು ಕೇಳಿ ಮಂಗಳವಾರ ಇದೇ ರೀತಿಯ ಚಟುವಟಿಕೆಗಳನ್ನು ಆಯೋಜಿಸಿ ಬನ್ನಿ ಬುಧವಾರ ಮತ್ತು ಗುರುವಾರ ಮಾಡಬೇಕಾದ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ ಬ್ಲಾಕ್ ಒಂದು ಸ್ವಾಗತ ಮತ್ತು ಆಟ ಎಲ್ಲ ಮಕ್ಕಳನ್ನು ಪ್ರೀತಿಯಿಂದ ಸ್ವಾಗತಿಸಿ ನಂತರ ಸ್ವಚ್ಛತೆ ಪರಿಶೀಲಿಸಿ ಈಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳುವ ಮೂಲಕ ಹಾಜರಾತಿಯನ್ನು ತೆಗೆದುಕೊಳ್ಳಿ ಈಗ ಪೋಷಕರಿಗೆ ಮತ್ತು ಮಕ್ಕಳಿಗೆ ಮುಕ್ತ ಆಟಕ್ಕಾಗಿ ವಸ್ತುಗಳನ್ನು ನೀಡಿ ಆಟವನ್ನು ಆಡಿದ ನಂತರ ವಸ್ತುಗಳನ್ನು ಸರಿಯಾದ ಸ್ಥಳದಲ್ಲಿ ಇಡಲು ಮಕ್ಕಳನ್ನು ಪ್ರೋತ್ಸಾಹಿಸಿ ಬ್ಲಾಕ್ ಎರಡು ಕಲಿಕೆ ಮತ್ತು ಆಟ ಈಗ ಪೋಷಕರು ಮತ್ತು ಮಕ್ಕಳು ವೃತ್ತದಲ್ಲಿ ಕುಳಿತುಕೊಳ್ಳಿ ಅವರಿಗೆ ಇರುವೆ ಮತ್ತು ಪಾರಿವಾಳ ಕಥೆಯನ್ನು ಹೇಳಿ ಈಗ ಬಾಟಲಿಯು ಎಷ್ಟು ಹೆಜ್ಜೆ ದೂರದಲ್ಲಿದೆ ಎಂದು ಹೆಜ್ಜೆಯಿಂದ ಅಳತೆ ಮಾಡುವ ಚಟುವಟಿಕೆಯನ್ನು ಮಾಡಿಸಿ ನಿಮ್ಮ ಹೊಸ ಸ್ನೇಹಿತರೊಂದಿಗೆ ನೀವು ಯಾವ ಯಾವ ಆಟಗಳನ್ನು ಆಡುತ್ತೀರಿ ಎಂದು ಹೇಳಿ ಕೊಟ್ಟಿರುವ ಕಾಗದದ ಮೇಲೆ ಜಿಲೇಬಿಯ ಚಿತ್ರ ಬಿಡಿಸಿ ಬ್ಲಾಕ್ ಮೂರು ಪ್ರತಿಬಿಂಬ ಮತ್ತು ಮುಕ್ತಾಯ ಎಲ್ಲಾ ಮಕ್ಕಳನ್ನು ಅಂಗನವಾಡಿಯ ಹೊರಗೆ ಕರೆದುಕೊಂಡು ಹೋಗಿ ಆಟವನ್ನು ಆಡಿಸಿ ಈಗ ಎಲ್ಲಾ ಮಕ್ಕಳನ್ನು ವೃತ್ತದಲ್ಲಿ ಕುಳಿತುಕೊಳ್ಳಲು ಹೇಳಿ ಇಂದು ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೋ ನಿಮಗೆ ಯಾವ ಚಟುವಟಿಕೆ ಇಷ್ಟವಾಯಿತು ಎಂದು ಕೇಳಿ ಗುರುವಾರ ಇದೇ ರೀತಿಯ ಚಟುವಟಿಕೆಗಳನ್ನು ಆಯೋಜಿಸಿ ಶುಕ್ರವಾರ ಮತ್ತು ಶನಿವಾರ ಮಾಡಬೇಕಾದ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ ಬ್ಲಾಕ್ ಒಂದು ಸ್ವಾಗತ ಮತ್ತು ಆಟ ಎಲ್ಲಾ ಮಕ್ಕಳನ್ನು ನಮಸ್ಕಾರ ಹೇಳುವ ಮೂಲಕ ಸ್ವಾಗತಿಸಿ ನಂತರ ಸ್ವಚ್ಛತೆ ಪರಿಶೀಲಿಸಿ ಈಗ ಮಕ್ಕಳು ತಮ್ಮ ಜಗದಲ್ಲಿ ಎದ್ದು ನಿಂತು ಎಸ್ ಮೇಡಮ್ ಎಂದು ಹೇಳುವ ಮೂಲಕ ಹಾಜರಾತಿಯನ್ನು ತೆಗೆದುಕೊಳ್ಳಿ ಈಗ ಪೋಷಕರಿಗೆ ಮತ್ತು ಮಕ್ಕಳಿಗೆ ಮುಕ್ತ ಆಟಕ್ಕಾಗಿ ವಸ್ತುಗಳನ್ನು ನೀಡಿ ಆಟವನ್ನು ಆಡಿದ ನಂತರ ವಸ್ತುಗಳನ್ನು ಸರಿಯಾದ ಸ್ಥಳದಲ್ಲಿ ಇಡಲು ಮಕ್ಕಳನ್ನು ಪ್ರೋತ್ಸಾಹಿಸಿ ಬ್ಲಾಕ್ ಎರಡು ಕಲಿಕೆ ಮತ್ತು ಆಟ ನಂತರ ಮಕ್ಕಳನ್ನು ಪೋಷಕರೊಂದಿಗೆ ವೃತ್ತದಲ್ಲಿ ನಿಂತುಕೊಳ್ಳಲು ಹೇಳಿ ಮತ್ತು ಶಿಶುಗೀತೆಯನ್ನು ಮಾಡಿಸಿ ಈಗ ವಿಭಿನ್ನ ರುಚಿಯ ವಸ್ತುಗಳ ಸಹಾಯದಿಂದ ವಸ್ತುಗಳ ರುಚಿಯನ್ನು ಕಂಡು ಹಿಡಿಯಿರಿ ಅಂಗನವಾಡಿ ಶಿಕ್ಷಕಿಯ ಪರಿಚಯ ಶಿಕ್ಷಕಿಯ ಹೆಸರು ವಿಳಾಸ ಏನು ಇಷ್ಟ ಮತ್ತು ಏನು ಇಷ್ಟವಿಲ್ಲ ಇತ್ಯಾದಿ ಕೊಟ್ಟಿರುವ ಕಾಗದವನ್ನು ಮಡಚಿ ಫ್ಯಾನ್ ಮಾಡಿ ಬ್ಲಾಕ್ ಮೂರು ಪ್ರತಿಬಿಂಬ ಮತ್ತು ಮುಕ್ತಾಯ ಎಲ್ಲಾ ಮಕ್ಕಳನ್ನು ಅಂಗನವಾಡಿಯ ಹೊರಗೆ ಕರೆದುಕೊಂಡು ಹೋಗಿ ಆಟವನ್ನು ಆಡಿಸಿ ಈಗ ಎಲ್ಲಾ ಮಕ್ಕಳನ್ನು ವೃತ್ತದಲ್ಲಿ ಕುಳಿತುಕೊಳ್ಳಲು ಹೇಳಿ ಇಂದು ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೋ ನಿಮಗೆ ಯಾವ ಚಟುವಟಿಕೆ ಇಷ್ಟವಾಯಿತು ಎಂದು ಕೇಳಿ ಶನಿವಾರ ಇದೇ ರೀತಿಯ ಚಟುವಟಿಕೆಗಳನ್ನು ಆಯೋಜಿಸಿ ನಾವು ಹೊರಾಂಗಣ ಆಟಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಪೋಷಕರಿಗೆ ಮಾಹಿತಿ ನೀಡುವಾಗ ಮಕ್ಕಳಿಗೆ ಮನೆಯ ಹೊರಗೆ ಆಟವಾಡಲು ಅವಕಾಶ ನೀಡುವಂತೆ ಹೇಳಿ ಪೋಷಕರಿಗೆ ಬಿಡುವು ಮಾಡಿಕೊಂಡು ಮಕ್ಕಳೊಂದಿಗೆ ಆಟವಾಡಲು ಪ್ರೇರಣೆ ನೀಡಿ ಮಕ್ಕಳೊಂದಿಗೆ ಮಾಡಿದ ಚಟುವಟಿಕೆಗಳ ಬಗ್ಗೆ ನಿಮ್ಮ ಅನುಭವಗಳನ್ನು ದಯವಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳಿ ಧನ್ಯವಾದಗಳು